ಗೌರಿ ಗಣೇಶ ಹಬ್ಬಕ್ಕೆ ಬೆಲೆ ಏರಿಕೆ ಬಿಸಿ. ಗಗನಕ್ಕೇರಿದ ಹೂವು ಹಣ್ಣುಗಳ ಬೆಲೆ. ಬೆಲೆ ಏರಿಕೆ ನಡುವೆಯೂ ಖರೀದಿ ಭರಾಟೆ ಜೋರು. ಕನಕಾಂಬರ ಕೆಜಿ 2000, ಮಲ್ಲಿಗೆ ಕೆಜಿ 800, ಸೇವಂತಿಗೆ ಕೆಜಿ 250, ಗುಲಾಬಿ ಕೆಜಿ 200 ಆಗಿದೆ. ಇನ್ನು ಹಣ್ಣುಗಳ ಬೆಲೆ ನೋಡುವುದಾದರೆ ದಾಳಿಂಬೆ ಕೆಜಿ 240, ಸೇಬು ಕೆಜಿ 180, ಮೂಸಂಬಿ ಕೆಜಿ 100, ದ್ರಾಕ್ಷಿ ಕೆಜಿ 250 ಆಗಿದೆ. Coffenadu Chikmagalur ಇನಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಭರ್ಜರಿಯಾಗಿ ತಯಾರಿ ನಡೆಯುತ್ತಿದ್ದು, ಮಾರುಕಟ್ಟೆಯಲ್ಲಿ ಖರೀದಿ ಭರಾಟೆ ಜೋರಾಗಿದೆ. ಹಾಗಾದ್ರೆ ಹೂವು ಹಣ್ಣುಗಳ ಬೆಲೆ ಎಷ್ಟಿದೆ ನೋಡೋಣ ಬನ್ನಿ.
ಗ್ರಾಹಕರು ಏನು ತಾಣ್ತಿಲ್ಲ, ಹೂವಿನ ರೇಟ್ ಜಾಸ್ತಿ, ಮಳೆ ಬಂದಿರೋದ್ರಿಂದ ಬೆಳೆ ಇಲ್ಲ, ಹಾಗಾಗಿ ಬೆಳೆ ಇಲ್ಲ, ಮಳೆ ಜಾಸ್ತಿ ಆಯ್ತು, ಹಂಗಾಗಿ ವ್ಯಾಪಾರ ಇಲ್ಲ. ಹಂಗಾಗಿ ನೋಡಿ ಹಂಗೆ ಇಟ್ಕೊಂಡು ನಿಂತೀವಿ. ಕಬ್ಬು ಬಾಳೆದಿಂಡು ಅಷ್ಟೇ. ಹಿಂದೂಗಳ ಹಬ್ಬ ನಾವು ಭರ್ಜರಿ ಆಚರಿಸಲೇಬೇಕು. ಯಾಕೆ ಅಂತೀರಾ? ಮುಸ್ಲಿಮರು ಅವ್ರ ಹಬ್ಬ ಅವ್ರು ಆಚರಿಸ್ತಾರೆ, ನಾವು ಹಿಂದೂಗಳಾಗಿ ನಾವು ಜಾಸ್ತಿ ಆಚರಿಸ್ಬೇಕು. ಹಂಗಾಗಿ ಹೌದು, ನಮ್ದು ಮುಗುಳುವಳ್ಳಿ, ನಮ್ದು ಗೊತ್ತಲ್ಲ, ಮುಗುಳುವಳ್ಳಿ ಗೌರಮ್ಮ ಗಣಪತಿ ಎರಡುವೆ.
ಇಟ್ಟೋ ತನಕವ ಯಾವ ಸೋರೆಕಾಯಿ ಹೋಗಿಲ್ಲ, ಮಾವಿನ ಸೊಪ್ಪು ಹೋಗಿಲ್ಲ, ಏನು ವ್ಯಾಪಾರವೂ ಆಗಿಲ್ಲ.
ಎಂತದು ಹೋಗಿಲ್ಲ ಸ್ವಾಮಿ, ನಮ್ದು ಕರ್ಮ.
ವ್ಯಾಪಾರಗಳೇ ಕಡಿಮೆ ಆಗಿದಾವೆ. ಏನು ಮಾಡೋದು? ರೈತರು ತರೋದು, ಮಾರೋದು, ಹೋಗೋದು ಹಂಗೆ ಸುಮ್ಮನೆ, ದುಡ್ಡಿಲ್ಲ ಕಾಸಿಲ್ಲ.
ಈಗ ತುಂಬಿಕೊಟ್ಟೆ ಹೋಟ್ಲರಿಗೆಲ್ಲವ, ಹೋಟ್ಲರಿಗೆಲ್ಲ ಕೊಟ್ಟೆ.
ಸೌತೆಕಾಯಿ ಅರ್ಧಕ್ಕರ್ಧ ಹೋದ್ರೆ ನಾವು ಸೋರೆಕಾಯಿ ತಂದು ರೈತರು ಹೋಗೇ ಇಲ್ಲ, ಇನ್ನೇನು ಮಾಡೋಣ? ಹಬ್ಬ ಮಾಡೋದು ಹಬ್ಬ ಮಾಮೂಲಿ, ವರ್ಷಕ್ಕೊಂದ್ಸಲ ಹಬ್ಬ ಬರುತ್ತೆ. ಇಲ್ಲಿ ನೋಡಿದ್ರೆ ಏನೂ ಇಲ್ಲ.
ಯಾರು ಹೇಳನ್ರಿ ಸ್ವಾಮಿ, ಪರಿಸ್ಥಿತಿ ಹಿಂಗೆ ಆಗ್ಬಿಟ್ಟೈತಿ. ವ್ಯಾಪಾರ ನೋಡ್ರಿ ಇಲ್ಲಿ, ಈಗ ಹೋಟ್ಲಿ ತುಂಬಿದೆ, ಯಾರು ಗಿರಾಕಿ ಇಲ್ದಲೆ ಏನ್ ಮಾಡೋದು? ನಮ್ಮ ಪರಿಸ್ಥಿತಿ ಹಿಂಗಾಯ್ತು. ಎಲ್ಲಿ ಬರ್ತಾರೆ ಸ್ವಾಮಿ? ಇವತ್ತೇ ಹಬ್ಬ ಮುಗಿತೈತಿ, ಎದ್ದ ಮುಗಿಸ್ಬಿಡ್ತಾರೆ, ಬಾಗಂದವರೆಲ್ಲ ಮುಗಿತಾರೆ. ಬಂಡವಾಳ ಹಾಕ್ಯಂಡು ಇಷ್ಟು ಮಾಡಿದ್ರೆ ಏನ್ ಮಾಡಕ್ ಬಂತು? ಬಂಡವಾಳ ಹಾಕ್ಬಿಟ್ಟಿದೀವಿ. ಎಷ್ಟು ಬಂಡವಾಳ ತಿಕ್ಕಬೇಕು? 5,000 ಬಂಡವಾಳ ತೆಗಿಬೇಕು. 3,000 ರೂಪಾಯಿ ವ್ಯಾಪಾರ ಆಯ್ತು.
ತುಂಬಾ ಸಡಗರ ಸಂಭ್ರಮ ಇದೆ. ನಾವು ಆಚರಿಸಲ್ಲ ಅಂದ್ರೂ ಇದು ಇಡೀ ನಾಡಿನ ಹಬ್ಬ ತುಂಬ ಚೆನ್ನಾಗಿ ಸಡಗರದಿಂದ ಇದೆ. ರೋಡು, ಹಾದಿ ಬೀದಿ ಎಲ್ಲ ತುಂಬ ಚೆನ್ನಾಗಿದೆ. ವಿಜಯಪುರದ ಲೈಟಿಂಗ್ಸ್ ಆಗಲಿ, ನಮ್ಮ ಗಣಪತಿ ಪೆಂಡಾಲ್ ಲೈಟಿಂಗ್ಸ್ ಎಲ್ಲ ಇದೆ. ನಾವೆಲ್ಲರೂ ಒಟ್ಟಿಗೆ ಸೇರಿ ಆಚರಿಸಿದರೆ ತುಂಬ ಸಂಭ್ರಮ, ನಮ್ಮಲ್ಲಿ ಐಕ್ಯತೆ, ಅನ್ಯೋನ್ಯತೆ ಎಲ್ಲ ಮೂಡುತ್ತೆ. ಎಲ್ಲರಿಗೂ ಗಣೇಶ ಹಾಗೂ ಗೌರಿ ಹಬ್ಬದ ಶುಭಾಶಯಗಳು.
ಒಟ್ಟಾರೆ ಬೆಲೆ ಏರಿಕೆಯ ನಡುವೆಯೂ ಖರೀದಿ ಭರಾಟೆ ಜೋರಾಗಿದ್ದು, ಹಿಂದೂಗಳ ಪವಿತ್ರ ಹಬ್ಬ ಗೌರಿ ಗಣೇಶ ಹಬ್ಬದ ಆಚರಣೆಯಲ್ಲಿ ಜನರು ಬ್ಯುಸಿಯಾಗಿದ್ದಾರೆ.